ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ with ಮಿಯಾಂವ್ and ಮೂಷಿಕ.
ನೋಡೋ ಮೂಷಿಕ, ನಿನ್ನ ಕತೆಯ ಕ್ಲೈಮ್ಯಾಕ್ಸ್ ಸೀನ್ ಬಂದೇ ಬಿಡ್ತು. ಮಿಯಾವ್, ಕ್ಲೈಮ್ಯಾಕ್ಸ್ ಆದಮೇಲೆ ಹ್ಯಾಪಿ ಎಂಡಿಂಗ್ ಮಾಡೋಣವಾ ಪ್ಲೀಸ್? ನಾನು ಇಲ್ಲದೆ ಇದ್ರೆ ನಿಂಗೂ ಬೇಜಾರಾಗುತ್ತೆ ಗೊತ್ತಾ? ನಾನು ಯಾರೊಟ್ಟಿಗೆ ಆಟವಾಡಲಿ ಇನ್ನೂ ಅಂತ ನೀನು ಮತ್ತೆ ಹತ್ಕೊಂಡು ಕೂರ್ಬೇಕಾಗುತ್ತೆ. ಹುಷಾರಿದೀಯಾ ನೀನು? ಬ್ಲ್ಯಾಕ್ ಮೇಲ್ ಬೇರೆ ಮಾಡ್ತೀಯಾ? ಇದೆಲ್ಲ ನಡೆಯಲ್ಲ ನನ್ನ ಹತ್ರ. ಒಗಟು ಕೇಳ್ತೀನಿ, ಉತ್ತರ ಹೇಳಿದ್ರೆ ಮಾತ್ರ ಹ್ಯಾಪಿ ಎಂಡಿಂಗ್. ಸರಿ, ನನ್ನ ಹ್ಯಾಪಿ ಎಂಡಿಂಗ್ ಗ್ಯಾರಂಟಿ. ಕೇಳು ಒಗಟು. ಸರಿಯಾಗಿ ಕೇಳಿಸ್ಕೊ, ಮತ್ತೆ ರಿಪೀಟ್ ಮಾಡಲ್ಲ ನಾನು. ಹಗಲಲ್ಲಿ ಕಾಣೋದು ರಾತ್ರಿ ಕಾಣೋದಿಲ್ಲ, ಅದು ಏನು? ಪಿಕ್ಚರ್ ಸ್ವಲ್ಪ ಬೋರ್ ಆಗಿ ನಿದ್ದೆ ಬಂದು ಉತ್ತರ ಗೊತ್ತಾಗ್ತಾನೇ ಇಲ್ಲ. ಹಿಂಟ್ ಕೊಡು ಒಂದು. ಇಷ್ಟು ಸುಲಭದ್ದು ಹೇಳಕ್ಕಾಗಲ್ವಾ ನಿಂಗೆ? ಅದೇನ್ ತಲೆನೋ ನಿಂದು. ತಗೋ ಹಿಂಟ್. ಬೆಂಕಿಯಂತೆ ಬಿಸಿಯಾಗಿರುವ ಚೆಂಡು ಅಥವಾ ಬಾಲ್ ಇವನು. ಹೊಳೀತು, ನನ್ನ ತಲೆಗೆ ಉತ್ತರ ಹೊಳೀತು. ನನಗೂ ನಿನಗೂ ಭೂಮಿ ಮೇಲಿರುವ ನಮಗೆಲ್ಲರಿಗೂ ಬೆಳಕು ಕೊಡುವ ಸೂರ್ಯ. ಹಗಲಲ್ಲಿ ಕಾಣ್ತಾನೆ, ರಾತ್ರಿ ಮುಳುಗ್ತಾನೆ. ಹ್ಯಾಪಿ ಎಂಡಿಂಗ್ ಆಯ್ತಲ್ವಾ ಈಗ? ಬಾ, ಮನೆಗೆ ಹೋಗೋಣ. ಊಟ ಮಾಡಿ ಬೇಗ ಮಲಗಬೇಕು ನನಗೆ. ನೀವು ಹೋಗಿ ಮನೆಗೆ, ಮತ್ತೆ ಸಿಗೋಣ.